6,000 ವಿರಳ ಪಾಶವ ಕಾಲು ಚಕ್ರದ ಕಡಿದು ಬೀಳಿದೆಯೇ ಆರತರದಲ್ಲಿ ಪಾಂಚ ಸಂಘವ ತೋರಲುದೆ
ಗಗನ ಮಾರ್ಗವಾಗಿ ನಾವು ಬಂದವರು. ಬಂದು ನಿಂತಹ ಸ್ಥಳ ಪ್ರಾಗ್ಜ್ಯೋತಿಷ ಪಟ್ಟಣದ ಹೊರವಲಯವಾಗಿದೆ. ಒಳ ಪ್ರವೇಶಿಸುವುದಕ್ಕಾಗುವುದಿಲ್ಲ. ಯಾಕೆ ಗೊತ್ತಾ? ಮುರ ಭಾಷೆಗಳಿಂದ ಭದ್ರತೆ ಒದಗಿಸಲ್ಪಟ್ಟಿದೆ ಅರಮನೆಗೆ.
ಹಾಗಿದ್ರೆ ಹೋಗುದು ಹೇಗೆ?
ಹಾಗಿದ್ರೆ ಮುರ ಭಾಷೆಗಳ ಸರ್ದಾರ ಯಾರು?
ಯಾರು?
ಮಾವನ ಮಂತ್ರಿಯಾದಂತಹ ಮುರಾಸುರ.
ಮಂತ್ರಿಗೆ ಬುದ್ಧಿ ಇಲ್ಲ ಬಿಡಿ.
ಮೊದಲಾಗಿ ಮುರಭಾಷೆಯನ್ನು ನಾವು ಕತ್ತರಿಸಬೇಕು. ಸುದರ್ಶನಿಗೆ ಆಜ್ಞೆಯನ್ನು ಕೊಟ್ಟಿದ್ದೇನೆ. 6000 ಮುರಭಾಷೆಗಳನ್ನು ಕತ್ತರಿಸಲಿ. ಹಾಗಿದ್ರೆ ನಾವು ಬಂದಿದ್ದೇವೆ ಎಂಬುದು ಗೊತ್ತಾಗಬೇಕು.
ಹೇಗೆ?
ಭೂಮಿಯೇ ಬಿರಿಯುವ ಥರದಲ್ಲಿ ಶಂಖವನ್ನು ಮೊಳಗಿಸ್ತೇನೆ.
ಚಕ್ರತ್ವಯಲಾಯಿತ
ಆಶ್ಚರ್ಯ, ಆಶ್ಚರ್ಯ! ಮಧ್ಯರಾತ್ರಿಯ ಸಮಯ, ಗಾಢ ನಿದ್ದೆಯಲ್ಲಿರುವಂತಹ ಸಂದರ್ಭ ಒಮ್ಮಿಂದೊಮ್ಮೆ ಎಚ್ಚರವಾಯಿತು. ಎದೆಯೇ ದಿಗ್ಧರಿಸುವಂತೆ ಕರ್ಕಶವಾದಂತಹ ಸ್ವರ. ನಿದ್ರೆಯಿಂದ ಎಚ್ಚೆತ್ತು ನೋಡಿದೆ ಎಂದಾದರೆ ನಾನು ನಿರ್ಮಿಸಿದಂತಹ 6000 ಮುರಪಾಶಗಳು ತುಂಡರಿಸಲ್ಪಟ್ಟಿವೆ. ಹಾಗಿದ್ರೆ ನಮ್ಮ ಇಬ್ಬರಕ್ಕೆ ಬಂದವನಾರಿರಬಹುದು.
ಕಾಲದಾಕದ ಮೃತ್ಯು ಆಗುದಯ್ಯ.
ಹುಲಿಯಾಗಿ ಕಾಣುತ್ತಿರುವಳು.
ಅಮ್ಮಯೇ ಪುರಕ್ಕೆ ನಾನಿರುವಂತಹ ಸಂದರ್ಭ ಬರುವುದಕ್ಕೆ ಧೈರ್ಯವಾದರೂ ಯಾರಿಗುಂಟು? ಸೃಷ್ಟಿಕರ್ತನಾಗಿದ್ದ ಬ್ರಹ್ಮ ಬಂದರೆ ಅಥವಾ ಪಾಲಿಸುವಂತಹ ಹರಿಯೇ ಧರೆಗಿಳಿದು ಬಂದರೆ, ಬೇಡ, ಲಯದಾಧಿಕಾರಿ ಆ ತ್ರಿಶೂಲಿಯೇ ಬಂದರೆ, ಅಲ್ಲ ಕಾರಣ ಆಲಯದ ಯಮನೇ ಧರೆಗಿಳಿದು ಬಂದರೆ ನೋಡಬೇಕಾಗಿದೆ. ಮುಂದುವರೆದು ಹೋಗ್ತೇನೆ.
ಪಂಚವರ್ಣನೆ ಕೇಳಲು ಕೇಳು. ಪಂಚವರ್ಣನೆ ಕೇಳಲವು ಸಾಧ್ಯವನೇ ಬಾಯಲವು ಕನ್ನಡ ಸುಮಾರಿಯ ಕದಳಯದಿ.
ಸಣ್ಣ ಘೋರ ಮಸಿವರ್ಣ ಕಪ್ಪು ಕಪ್ಪು ಕೊಡಂಗಳ್ಳಿ.
ಕಪ್ಪಾದ್ರೂ ಲಕ್ಷಣ ಇಲ್ವಾ?
ಅದು ನೀನೇ ಹೇಳಿಕೊಳ್ಬೇಕಷ್ಟೇ.
ಚಂದ್ರಿ ಚೆಲುವ.
ಕಪ್ಪು ಬಣ್ಣ ಇದ್ದವರು ಬಿಸಿಲಿಗೆ ಹೋದ್ರು ಏನಾಗುವುದಿಲ್ಲ, ಬಿಳಿ ಇದ್ದವರು ಬಿಸಿಲಿಗೆ ಹೋದ್ರೆ ಕಪ್ಪಾಗ್ತಾರೆ, ಗೊತ್ತುಂಟಾ? ನಿನ್ನ ಬಣ್ಣ ಹೇಗುಂಟು ನಿನಗೆ ಗೊತ್ತುಂಟಾ?
ನನ್ನ ಬಣ್ಣ ಹೇಗೆ ಇರಲಿ,
ನಿನಗೆ ನಿದ್ರೆ ಬಿಡ್ಲಿಲ್ವಾ?
ಅದು
ನನಗೆ ನಿದ್ದೆ ಬಿಟ್ಟದಲ್ಲ,
ನಿನಗೆ ಕಿರೀಟ ಭಾರ ಆಗ್ತಾ ಉಂಟಾ?
ಕಿರೀಟ ಭಾರ ಅಲ್ಲ, ನೀನು ಬಂದಕ್ಕೆ ಭಾರ.
ಎಂತ ಭೂತ?
ನಿನ್ನ ಅದ್ಭುತ ಅಂತ ಬಹಳ ನಿನ್ನ ನಡೆ ಎನ್ನುವುದು ನಿಧಾನದಲ್ಲಿ ಉಂಟು.
ಹೌದಪ್ಪ, ಎಲ್ಲರೂ ಹೋಗುವಂತ ರೀತಿಯಲ್ಲಿ ಹೋದ್ರೆ ನಮ್ಮದು ನಿಧಾನವೇ. ಮತ್ತೆ ಧೈರ್ಯಕ್ಕೆ ಮೆಚ್ಚಲೇಬೇಕು.
ಅಯ್ಯೋ, ಹಿರಿಯವರು ಹೀಗೆ ನಿಧಾನ ಹೋಗುದಾ? ನಿಧಾನ ಆಗುದಾ?
ನಮ್ಮ ಪರಂಪರೆಯಾಗಿ ನಿಧಾನಕ್ಕೆ ಹೋಗುವುದು.
ನಿಧಾನ ಆಗುದಾ?
ನಿಮ್ಮದೆಲ್ಲ ವೇಗ, ವೇಗದಲ್ಲೇ ಹೋಗ್ತೀರಿ ಮತ್ತೆ ಮಕ್ಕಳೇ ನೀವು. ಮೆಚ್ಚಬೇಕಂತ ಹೇಳುದು ಯಾಕಾಗಿ?
ಯಾಕೆ?
ಒಂದು ಹಕ್ಕಿಯನ್ನು ಏರಿಕೊಂಡು ಒಂದು ಹುಡುಗಿಯನ್ನು ಕುಳ್ಳಿರಿಸಿಕೊಂಡು ಇಲ್ಲಿವರೆಗೆ ಬಂದೇ ಇಲ್ಲ ನೀನು.
ಕಣ್ಣು ಸರಿ ಕಾಣುದು.
ಹೌದು.
ಏನಂತ ಭಾವಿಸಿಕೊಂಡಿದ್ದೀಯ? ನಿನ್ನ ಮಧುಚಂದ್ರಕ್ಕೆ ನಿನಗೆ ಸ್ಥಳ ಸಿಕ್ಕಿದ್ರೆ ಇರ್ತೀಯಾ?
ನನಗೆ ಗೊತ್ತಾಯ್ತು ವಿಷಯ.
ಅರ್ಥ ಆಗಿದೆ. ಈಗ ಮರ್ಯಾದೆಯಲ್ಲಿ ಹೇಳ್ತಾ ಇದ್ದೇನೆ, ಬಂದದ್ದು ತಪ್ಪಾಯ್ತು ಎನ್ನುವ ಹಾಗೆ ನನ್ನ ಈ ಕಾಲನ್ನು ಹಿಡಿದು ಕ್ಷಮೆಯನ್ನು ಕೇಳಿ ಹೋದ್ರೆ ನೀನು ಬದುಕುತ್ತೀಯ.
ಏನು?
ನೀನು ಹೋಗುವ ಒಬ್ಬನೇ ಹೋಗ್ಬೇಕು, ಅವಳನ್ನು ನೀನು ಬಿಟ್ಟು ಹೋಗ್ಬೇಕು.
ನರಕಾಸುರ, ನಾನು ನಗು ನಗುತ್ತಾ ಮಾತಾಡಿದೆ ಎನ್ನುವಂತಹ ಕಾರಣಕ್ಕಾಗಿ ಏನು ನನ್ನ ಮೈ ಮೇಲೆ ಸವಾರಿ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀಯ?
ಅವ ಹಾಗೆ ಏನು?
ಏ, ನೀನೊಬ್ಬ ನಾಡಿನ ಮಂತ್ರಿ, ಅರಸ ತಪ್ಪಿದ ಅಂತಾದ್ರೆ ಹಿತ ನುಡಿಗಳನ್ನು ಆಡಬೇಕಿತ್ತು.
ನಿಜ.
ಅದರ ಬದಲಾಗಿ ಅವ ಹೋದದ್ದೇ ಸರಿ, ಮಾಡಿದ್ದೇ ಸರಿ ಎನ್ನುವ ಹಾಗೆ ಅವನಿಗೆ ಪ್ರಚೋದನೆಯನ್ನು ಕೊಡುವವ ನೀನು.
ಈಗ ಎಲ್ಲಿ ತಪ್ಪಾಯ್ತು ಅಂತ ಬೇಕಲ್ಲ.
ಅವ ಸ್ವರ್ಗಕ್ಕೆ ಹೋಗುವಂತಹ ಸಂದರ್ಭ ಮೊದಲಾಗಿ ಸೂಚನೆಯನ್ನು ಕೊಡಬೇಕಿತ್ತು.
ಏನಂತ?
ಯಾಕಂದ್ರೆ ನಮ್ಮಲ್ಲಿ ಬೇಕಾದಷ್ಟು ಉಂಟು, ಇನ್ನೊಬ್ಬರದ್ದು ಬೇಡ ಎನ್ನುವ ಹಾಗೆ ನೀನು ಹೇಳಬೇಕಿತ್ತು.
ನಮಗೆ ಸಾಧನೆಯನ್ನು ಮಾಡಬೇಕಾಗಿತ್ತು.
ನೀನು
ಸಾಧನೆ ಮಾಡಲಿಕ್ಕೆ ಎಲ್ಲಿಯಾದ್ರೂ ಏನು ಹೋಗುವುದು ನಮ್ಮ ಕರ್ತವ್ಯ.
ಸಾಧನೆ ಮಾಡುವುದು, ಸ್ವರ್ಗ ಸಾಧನೆ ಮಾಡುವ ಮೂಲಕ ಸಾಧನೆ ಮಾಡುವುದಲ್ವ? ಯಾರಾದರೂ ಪಾಪದವರಿದ್ರೆ ತನ್ನಲ್ಲಿದ್ದಂತಹ ಸಂಪತ್ತನ್ನು ದಾನ ಮಾಡಬೇಕು, ಅದು ಸಾಧನೆ ಗೊತ್ತಲ್ಲ.
ಕೈ ಹಾಕಿದ್ರೆ ಕೇಂದ್ರಕ್ಕೆ ಕೈ ಹಾಕಬೇಕು ಅಂತ ಉದ್ದೇಶ ನಮ್ಮದು.
ಕೇಂದ್ರದಲ್ಲಿ ಹೋದ್ರೆ ಲಾಭ ಉಂಟು ಎನ್ನುವ ಹಾಗೆ ತಿಳ್ಕೊಂಡಿದ್ದೀರಾ? ಕೇಂದ್ರದಲ್ಲೆಲ್ಲ ನಿಮ್ಮಂತಹ ದುಷ್ಟರ ಆಳ್ವಿಕೆ ಇರುವುದಲ್ವೋ?
ಮತ್ತೆ
ಅಲ್ಲಿ ಸಜ್ಜನರ ಆಳ್ವಿಕೆ ಬೇಕು ಎನ್ನುವ ಹಾಗೆ ನಾವು ಸಂಕಲ್ಪಿಸಿದವರು.
ಹೌದಾ?
ಹಾಗಾಗಿ ಕೇಂದ್ರಕ್ಕೆ ಭದ್ರವಾದಂತಹ, ಲೋಕಕ್ಕೆ ಮೋದವನ್ನು ಕೊಡುವಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಯಲ್ಲಿ ಆಳ್ವಿಕೆ ನಡೆಸ್ತಾ ಇರಬೇಕು.
ಎಲ್ಲವನ್ನು ಅನುಭವಿಸ್ತೀನಿ ಎನ್ನುವ ಹಾಗೆ ನಾನು ಭಾವಿಸಿದ್ದೆ. ಆದ್ರೆ ನಮಗೆ ನಿಮ್ಮದು ಏನೂ ಇಲ್ಲ ರಕ್ಕಸನಿಗೆ.
ನೀವೆಲ್ಲ ಹೇಳುವುದು ಹೇಗೆ?
ಹೇಗೆ?
ಕೇಂದ್ರದಲ್ಲಿ ಒಳ್ಳೆ ವ್ಯಕ್ತಿ ಇಲ್ಲ ಎನ್ನುವ ಹಾಗೆ.
ನಿಜ.
ಅವ ಮಾಡಿದಂತಹ ದಾನವು, ಅವ ಮಾಡಿದಂತಹ ಸಾಧನೆಯು ಮಾತ್ರವಲ್ಲ, ಅವ ಕೊಟ್ಟಂತಹ ಕೊಡುಗೆಯು, ಅದನ್ನು ಯಾರು ನೆನಪಿಸುವುದಿಲ್ಲ. ಹಾಗೆ ಅಂತ ಎಲ್ಲರೂ ಮರೆತು ಬಿಡ್ತಾರೆ ಎನ್ನುವ ಹಾಗೆ ಹೇಳುವುದಿಲ್ಲ.
ಮತ್ತೆ
ಕೆಲವರೆಲ್ಲ ಅರ್ಥವಿಸಿಕೊಂಡಿದ್ದಾರೆ ಅವರು ಏನು ಎನ್ನುವ ಹಾಗೆ.
ಹೇಗೆ?
ದೇವೇಂದ್ರನ ಆಪೀಠದಲ್ಲಿ ವಿರಾಜನವಾಗಿ ರಾರಾಜಿಸಬೇಕು, ಇದು ನಮ್ಮ ಸಂಕಲ್ಪ. ಅದನ್ನು ತಿದ್ದುವುದಕ್ಕೆ ನೀನಲ್ಲ, ಬ್ರಹ್ಮನಿಗೂ ಸಾಧ್ಯವಿಲ್ಲ. ಗೊತ್ತಾಯ್ತಾ?
ಅಧಿಕಾರ ಬದಲಾವಣೆ ಬೇಕು ಯಾವುದು ಕೂಡ. ಒಬ್ಬರನ್ನು ಕುಳಿತುಕೊಳ್ಳಿಸುವುದಲ್ಲ. ನಮಗೊಂದು ಬಾರಿ ಅಧಿಕಾರ ಕೊಟ್ಟು ನೋಡಿ ಯಾವ ರೀತಿ ಬದಲಾವಣೆ ಮಾಡ್ತೀನಿ ಬಗ್ಗೆ ನೀನು ಕುಳಿತು ನೋಡಬೇಕು.
ನೀವು ಬದಲಾವಣೆ ಮಾಡುವುದು ಏನನ್ನು ಗೊತ್ತಿದೆ ನಮಗೆ.
ಏನನ್ನು?
ಎಲ್ಲಿ ಬ್ರಾಹ್ಮಣರಿದ್ದಾರೋ ಅವರಿಗೆ ಹಿಂಸೆ ಕೊಡುವುದಕ್ಕೆ ಹೇಳುವುದು ಮಾತ್ರವಲ್ಲ, ಯಾರು ಹೆಣ್ಣು ಮಕ್ಕಳಿದ್ದಾರೋ ಅವರ ಮಾನಾಪಹಾರಕ್ಕಾಗಿ ಇನ್ನೊಬ್ಬರನ್ನು ಕಳುಹಿಸುವುದು ಯಾಕೆ?
ಏನು? ಹಿಂಸೆ ಕೊಡುವುದು ಯಾಕಾಗಿ? ಕೇವಲ ದೇವತೆಗಳಿಗೆ ಪೂಜೆ ಮಾಡಿದರೆ ಸಾಕಾಗುವುದಿಲ್ಲ, ಅಸುರರಿಗೆ ಪೂಜೆ ಎನ್ನುವ ಹಾಗೆ ಯಾರು ಶಿಕ್ಷೆಯನ್ನು ಕೊಡುವುದಕ್ಕೆ ಮುಂದೆ ಬರ್ತಾರೆ ನೋಡಿ ನೋಡಿಕೊಳ್ತೇನೆ.
ಮತ್ತೆ ನಿಯತಿಯನ್ನು ಮೀರುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಯಾವುದು ಧರ್ಮ, ಯಾವುದು ಅಧರ್ಮ, ಯಾರು ದುಷ್ಟರು, ಯಾರು ಒಳ್ಳೆಯವರು ಎನ್ನುವುದನ್ನು ಪ್ರಪಂಚವೇ ನಿರ್ಣಯಿಸುತ್ತದೆ, ಗೊತ್ತದ?
ಧರ್ಮ ಧರ್ಮ ಎರಡು ಇದ್ರೆ ಒಳ್ಳೆಯದು. ನಾವು ಅಧರ್ಮವನ್ನು ಮಾಡೋದಕ್ಕಿರುವುದು. ನಾವು ಅಧರ್ಮವನ್ನು ಮಾಡಿದಂತಹ ಕಾರಣ ಧರ್ಮ ಮಾಡೋರಿಗೆ ಬೆಲೆ ಬಂದ, ಅದು ಗೊತ್ತಿಲ್ಲ ನಿನಗೆ.
ಹೌದಾ? ನೀವು ಅಧರ್ಮ ಮಾರ್ಗದಲ್ಲಿ ನಡೆದು ಸತ್ತು ಹೋಗ್ತಾ ಇದ್ದೀರಿ ಅನ್ನೋದು ಜ್ಞಾಪಕ ಇದೆಯಾ ನಿನಗೆ?
ಸತ್ತು ಹೋದ್ರೂ ಕೂಡ ನಾವು ಇತಿಹಾಸದಲ್ಲಿ ಉಳಿತೇವೆ, ಅದು ಗೊತ್ತಿಲ್ಲ ನಿನಗೆ.
ಎಂಥದ್ದು ಇತಿಹಾಸದ ಉಳಿಯುವುದು?
ಮತ್ತೆ
ಇತಿಹಾಸದಲ್ಲಿ ಉಳಿಯುವುದು ಯಾರು ಗೊತ್ತಾ?
ಯಾರು?
ಒಳ್ಳೆ ಕೆಲಸ ಮಾಡಿದವರು ಮಾತ್ರ ಹೆಸರು ಸೇರ್ಪಡೆ ಆಗ್ತದೆ, ನಿಮ್ಮಂತಹ ಕೆಟ್ಟವರ ಹೆಸರು ಸೇರ್ಪಡೆ ಆಗುದಿಲ್ಲ.
ಅದು ಬರ್ತದೆ ಸ್ವಾಮಿ ಕಣ್ಣು.
ಎಂಬುದಾಗಿ ನೀನು ಭಾವಿಸಿಕೊಂಡದ್ದು. ಒಳ್ಳೆದು ಮಾಡಲಿ, ಕೆಟ್ಟದ್ದು ಮಾಡಲಿ, ಕೆಟ್ಟದ್ದು ಮಾಡಿದವರನ್ನ ಯೋಚನೆ ತಗೊಳ್ಳೋದು ಮತ್ತೆ ಅದು ಗೊತ್ತು ನಿನಗೆ.
ಈ ವಿಕಾರ ಎನ್ನುವುದು ಆಕರ್ಷಣೆಯಾಗುವುದು ಬೇಗ, ಗೊತ್ತಾಯ್ತಾ?
ಯಾರು ಹೇಳಿದ್ದು?
ಹಾಗೆಂತ ಅದು ಶಾಶ್ವತವಾಗಿ ನೆನಪುಳಿಯುವುದಿಲ್ಲ.
ನಾವು ವಿಚಾರ ಇದ್ರು ಆಕಾರಕ್ಕೆ ಬರ್ತೇವೆ. ಮತ್ತೆ
ಆಕಾರ ಮಾಡಿಕೊಳ್ಳುವುದು ನೀವು ಅಂತ ಹೇಳುವುದಲ್ವಾ?
ಮತ್ತೆ
ನಿಮ್ಮ ಆಕಾರ ಯಾವತ್ತೂ ಇನ್ನೊಬ್ಬರು ಒಪ್ಪುವ ಹಾಗಿರುವುದಿಲ್ಲ.
ನಿನಗೆ ಒಪ್ಪುವುದಕ್ಕೆ ಮನಸ್ಸಿಲ್ಲ ಅಂತ ಹೇಳು ನೀನು.
ನಮಗೆಲ್ಲ ಲೋಕವೇ ಮೆಚ್ಚುವುದಿಲ್ಲ ಎನ್ನುವುದು.
ಮತ್ತೆ ಲೋಕ ಮೆಚ್ಚುವುದು ಯಾಕಾಗಿ? ಅವರಿಗೆ ಎಲ್ಲದೂ ನೋಡಿ ಗೊತ್ತಿಲ್ಲ. ಹಾಗಾಗಿ ನಮ್ಮ ನಮ್ಮ ಮನಸ್ಸಿನಲ್ಲಿ ಯೋಚನೆ ಮಾಡಿ ಎಲ್ಲವೂ ವಿಕಾರದ ಆಕಾರವಾಗಿ ಬರ್ತದೆ.
ಅಯ್ಯೋ, ಅರಶಿನ ಕಾಯಿಲೆ ಇದ್ದವನಿಗೆ ಊರೆಲ್ಲ ಅರಶಿನ ಕಾಣ್ತದಂತೆ.
ಅದು ನಿನ್ನನ್ನು ನೋಡಿ ಹೇಳಿದ್ದು.
ಅಯ್ಯೋ ಸ್ವಾಮಿ, ಅಲ್ಪದಲ್ಲಿ ಎಂತದು ಮಾತಾಡ ಮಾತಾಡುದು ನೋಡಿ ಅವನು ಎರಡು.
ಅಲ್ಪ ಅಲ್ಪನಿಂದ ಕಣ್ಣನಿಗೆ ಅಲ್ಪ ಗೊತ್ತು.
ನಾನು ಮಾತಾಡಿದ ಯಾಕೆ ಗೊತ್ತಾ? ಅವ ಇನ್ನು ಸ್ವಲ್ಪ ಹೊತ್ತು ಮಾತಾಡೋದಕ್ಕೆ ಇಲ್ಲ.
ಇದು ಪ್ರಾಣ ಬಿಡಿ ಸ್ವಾಮಿ.
ಯಾಕಂದ್ರೆ ಅವನಿಗೆ ಸ್ವಲ್ಪ ಅವಕಾಶ ಇರುವುದೇ ಸ್ವಲ್ಪ ಅಲ್ವಾ?
ಕುಟುಂಬದಲ್ಲಿ ಹೇಳಿದಲ್ಲ ಪಾಪ.
ಅವಕಾಶ ನೀನು ಕೊಟ್ಟು ಬರುವುದು ಬೇಡ. ಸಿಕ್ಕಿದಂತಹ ಅವಕಾಶದಲ್ಲಿ ಯಾವ ರೀತಿಯಾಗಿ ಸದುಪಯೋಗ ಪಡಿಸಿಕೊಳ್ಳಬೇಕೆನ್ನುವ ಹಾಗೆ ನಾನು ಸರಿಯಾಗಿ ಅರ್ಥೈಸಿಕೊಂಡೆ ಇಲ್ಲಿವರೆಗೆ ಬಂದವ ನಾನು.
ಲೋಕದ ಯಜಮಾನ ನಾನು, ಗೊತ್ತುಂಟಾ?
ನೀನು ಯಜಮಾನನಾಗಿರಬಹುದು, ಮತ್ತೆದೆಲ್ಲ ನಾನೇ ಇಲ್ಲಿ. ಅದು ಗೊತ್ತಿಲ್ಲ ನಿನಗೆ.
ಅವನಿಗೂ ಒಂದು ಹುದ್ದೆ ಬೇಕು.
ಅಲ್ಲ, ಮಂತ್ರಿಗೆ ಪೂರ್ತಿ ತಲೆಸಾರಿ ಇಲ್ವಾ ಅಂತ.
ಮಂತ್ರಿಗಲ್ಲ, ನಿನ್ನ ಯಜಮಾನನಿಗೆ ನಾನು ಕೆಲಸ. ಏನು?
ಏನಾದ್ರೂ ಮಾಡಿದ ಅಪರಾಧವಾಯಿತು ಎನ್ನುವ ಹಾಗೆ ನನ್ನ ಚರಣಕಾರತನಾದ್ರೆ ನಿನಗೆ ಬದುಕುವುದಕ್ಕೆ ಅವಕಾಶ ಉಂಟು, ಇಲ್ಲ ಅಂತಂದ್ರೆ ಎಲವನ.
ಇಲ್ಲದೆ
ಹಾ, ಶಾಬಾಸ್.
ನಾನು ಹೇಳುವಷ್ಟು ಮಾತ್ರ ನೇರವಾಗಿ ಏನೋ ಪಾಪದ ಹುಡುಗ ಬದುಕುವುದಿದ್ರೆ ಒಂದು 4 ದಿವಸ ನನ್ನ ಹೆಸರು ಹೇಳಿ ಸ್ವಲ್ಪ ಬದುಕಲಿ ಎನ್ನುವ ಹಾಗೆ.
ಯಾಕೆ? ನಾನು ಎಷ್ಟು ಮಂದಿಗಳಿಗೆ ಬದುಕನ್ನು ಕೊಡ್ತಾ ಇದ್ದೇನೆ ಅದು ನಿನಗೆ ಗೊತ್ತುಂಟಾ?
ಹೌದಪ್ಪ, ನಿನ್ನ ಬದುಕು ಯಾವ ರೀತಿ ಎನ್ನುವ ಹಾಗೆ ನಾನು ಸರಿಯಾಗಿ ಅರ್ಥೈಸಿಕೊಂಡಿದ್ದೇನೆ. ನೀನು ಅವರಿಗೆ ಬದುಕು ಕೊಡುವವ, ನಿನಗೆ ನಾನು ಬದುಕು ಕೊಡುವವ. ಯುಗೋ, ಮರ್ಯಾದೆಯಲ್ಲಿ ಹೇಳ್ತಾ ಇದ್ದೇನೆ, ಶರಣಾರ್ಥಿಯೋ.
ಏನೋ ನಿನಗೆ ಸಾವು.
ಅದು ಕಾರಣ. ಆಯ್ತಾ?